Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಸಂಡೇ ಮಧ್ಯಾಹ್ನದಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಡೈಲಿ ರೂಟೀನ್. ಸೊ ಇವತ್ತು ಪಾಪು ಬರ್ತಡೇ ಇರೋದ್ರಿಂದ ಇವತ್ತೊಂದು ಸ್ಪೆಷಲ್ ಬ್ಲಾಗ್ ನಿಮ್ಮೆಲ್ಲರಿಗೋಸ್ಕರ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಮಳೆ ಕೂಡ ಇವಾಗ ಒಂದು ಎರಡು ಗಂಟೆನೂ ಆಗಿದೆ ಟೈಮು. ಇವಾಗ ಮಳೆ ತುಂಬಾನೇ ಜೋರಾಗೋಯ್ತು. ಇವತ್ತು ಸಂಡೇ ಬ್ಲಾಗ್ಸು ಮಧ್ಯಾಹ್ನ ಮೇಲೆ, ಮತ್ತೆ ಮನೆಗೆ ಹೋದ್ಮೇಲೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಮತ್ತೆ ಪಾಪು ಬರ್ತಡೇ ಇರೋದ್ರಿಂದ ನೋಡಿ ಕೂಲ್ ಕೂಲಾಗಿ ಇವತ್ತು ಮಳೆ ಕೂಡ ಬರ್ತಾ ಇದೆ.
ಆ ಲಾರಿಗೆ ತೋರ್ಸು.
ಲಾರಿಗೆ ತೋರಿಸ್ಲಾ ನೋಡು, ಮಳೆ ನೋಡಿ ಒಂದ್ ಸ್ವಲ್ಪ ಬಿತ್ತು, ಮೇಲಿಂದ ಜೋರಾಗಿ ಬೀಳ್ತಾ ಇದೆ ನೋಡಿ. ಇವತ್ತು ನನ್ನ ಮಗನ ಬರ್ತಡೇ, ಐದು ವರ್ಷ ಕಂಪ್ಲೀಟ್ ಆಗಿ ಆರನೇ ವರ್ಷಕ್ಕೆ ಬೀಳ್ತಾ ಇದ್ದಾನೆ. ಸ್ವಲ್ಪ ಕೆಮ್ತಾ ಇದ್ದಾನೆ, ಹೊಸ ಬಟ್ಟೆ ಹಾಕೊಂಡು ಮಿಂಚ್ತಾ ಇದ್ದಾನೆ ನನ್ನ ಮುದ್ದು ಅಲ್ವಾ ಚಿನ್ನೆ? ಹೇಳು, ನನ್ನ ಬರ್ತಡೇ ಅಂತ ಹೇಳು.
ಮಂದು ಬರ್ತಡೆ.
ಸಾಯಂಕಾಲ ಏನ್ ಮಾಡ್ತೀಯ ನೀನು? ಸಾಯಂಕಾಲ ಏನ್ ತಗೊಂಡೋಗೋಣ ಮನೆಗೆ?
ಕೇಕು ಮತ್ತೆ ಕಾಯಿ.
ಹ್ಮ್ ದೀಸೆ ಕಾರ ಅವನಿಗೆ ಗಿಫ್ಟ್ ಕೊಡಿಸ್ಬೇಕಂತೆ, ಹಾಗೆ ಕೇಕ್ ಕೊಡಿಸ್ಬೇಕಂತೆ.
ಡಿಜೆ.
ಆದ್ರೆ ಕೆಮ್ಮು ಮಾತ್ರ ನೋಡಿ ಎಷ್ಟು ಕೆಮ್ತಾವನೆ. ಗಬ್ಬು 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 ಗುಂದ ನನ್ನ ಮುದ್ದು ಬಂಗಾರ ಇದು.
ಹ್ಯಾಂಡ್.
ಹ್ಯಾಪಿ ಬರ್ತ್ಡೇ ಗುಂಡ.
ಜೀನ್.
ಜೀನ್ಸ್ ಪ್ಯಾಂಟ್ ಯಾರು ಕೊಡ್ಸಿದ್ದು?
ಬೆಲ್ಟ್. ಬೆಲ್ಟ್.
ಜೀನ್ಸ್ ಪ್ಯಾಂಟು, ಬೆಲ್ಟು, shirt. ಇಲ್ಲಿ ನೋಡು ಹೊಟ್ಟೆ ಕಾಣಿಸ್ತಾ ಇದೆ. Same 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 same.
ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹ್ಮ್ ಬೆಲ್ಟ್ ಕಿತ್ತೋಗಿದೆ ಚಿನ್ನಿ, ಅದನ್ನ ನಾಳೆ ಹೊಲ್ದು ಕೊಡ್ತೀನಿ ಆಯ್ತಾ? ಕಿತ್ತೋಗಿದೆ ಬೆಲ್ಟ್ ಹಾಕೋದು, ನಾನು ಹೊಲ್ದು ಕೊಡ್ತೀನಿ, ಹೊಲ್ದು ಕೊಡ್ತೀನಿ ಮನೆಗೆ ಹೋಗಿ, ಓಕೆನಾ?
ಯಾವ ಫೋನ್ ಯಾಕೆ ತೆಗ್ದೆ?
ನಾನು ನೀನು ವಿಡಿಯೋ ಮಾಡ್ಬೇಕಲ್ಲ.
ಫುಲ್ ಚಾರ್ಜಿಂಗ್ ಆಗ್ತೈತೆ.
ಹ್ಞೂ ಚಾರ್ಜ್ಗೆ ನಾನು ಆಮೇಲೆ ಹಾಕ್ಕೊಳ್ತೀನಿ. ನಿನ್ ಬರ್ತಡೇ ಅಲ್ವಾ, ಅದಕ್ಕೆ ನಿಂಗೆ ತೋರಿಸ್ಬೇಕು ಮುದ್ದು ಪಾಪುಗೆ, ಓಕೆನಾ? ಸೊ ನೋಡಿ ಫ್ರೆಂಡ್ಸ್, ಮಳೆ ಎಷ್ಟು ಜೋರಾಗಿ ಬೀಳ್ತಾ ಇದೆ. ಎಲ್ಲ ಕವರ್ ಹಾಕಿ ಆಯ್ತಲ್ಲ, ಎಲ್ಲಾನು ಕವರ್ ಹಾಕಿ ಪ್ಯಾಕ್ ಮಾಡಿದ್ದೀನಿ. ಹಾಗೆ ಇವತ್ತು ಪಾಪು ಬರ್ತಡೇ ಇರೋದ್ರಿಂದ ಆಮೇಲೆ ಬೇಗ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಮನೆಗೆ ಹೋಗಿ ಸೊ ಅವನಿಗೆ ಒಂದು ಚಿಕ್ಕದಾಗಿ ಕೇಕ್ ತಗೊಂಡೋಗಿ ಕಟ್ ಮಾಡಿಸ್ತೀನಿ.
ಹಾ, ಚಿಕ್ಕಲ್ಲ, ದೊಡ್ಡ.
ಹಾ, ದೊಡ್ಡ ಕೇಕ್ ಬೇಕಾ?
ಹಾ,
ಯಾವ ಕೇಕು? ಐಸ್ ಕೇಕಾ, ಪ್ಲೇನ್ ಕೇಕಾ?
ಇದು ಗ್ರೌಂಡ್.
ರೌಂಡ್ ಐಸ್ ಕೇಕಾ? ಅವನಿಗೆ ಐಸ್ ಕೇಕ್ ಅಂದ್ರೆ ಇಷ್ಟ. ಅವನಿಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನ ಇಷ್ಟ.
ರೌಂಡ್ ಕೇಕು.
ಹಾ ಸರಿ ಆಯ್ತು, ರೌಂಡ್ ಕೇಕ್. ನೀನ್ ಕರ್ಕೊಂಡು ಹೋಗ್ತೀನಲ್ಲ, ನಿಂಗೆ ಯಾವ್ದು ಬೇಕು ಅದು ತಗೋ ಆಯ್ತಾ? ಹಾ ಓಕೆ ಮಮ್ಮಿ ಹೇಳು. ಎಲ್ಲ ಐಟಮ್ಸ್ ಎಲ್ಲಾನು ಜೋಡಿಸಿ ಇವಾಗ ಅರ್ಧ ಐಟಮ್ಸ್ ಒಳಗಡೆ ಎತ್ತಿ ಇಲ್ಲಿ ಜೋಡಿಸ್ಬೇಕು. ನೀರೆಲ್ಲಾನು ನೋಡಿ ಆಚೆ ಇಟ್ಟಿದ್ದೀನಿ. ಮಳೆಗೆ ಎಲ್ಲ ನೆಂದೋಗ್ಬಿಟ್ರೆ ಒಂಥರ ಹಳೇದ್ ಹಳೇದ್ ಕಾಣಿಸುತ್ತೆ, ಅದಕ್ಕೋಸ್ಕರ ಅದನ್ನ ತಗೊಂಬಂದು ಇಲ್ಲಿ ಒಳಗಡೆ ಇಟ್ಬಿಡ್ತೀನಿ. ಇನ್ನೇನು ಎರಡು ಗಂಟೆ ಆಗ್ತಾ ಬಂತು, ಇನ್ನೊಂದು ಎರಡು ಅವರ್ ಬಿಟ್ಟು ಅಂಗಡಿ ಕ್ಲೋಸ್ ಮಾಡಿ ಮನೆಗೆ ಹೋಗೋದು. ಜನ ಮಳೆ ಬಂದ್ರೆ ಜನ ಯಾರು ಇರಲ್ಲ, ಅದು ಸಂಡೇ ಬೇರೆ ಆಗಿರೋದ್ರಿಂದ ಸೊ ಎಲ್ಲ ಕ್ಲೋಸ್ ಇರತ್ತೆ ಅಂತ ಹೇಳಿ ಜನ ತುಂಬಾನೇ ವ್ಯಾಪಾರ ಕಡಿಮೆ ಇರತ್ತೆ.
ಸೊ ಬನ್ನಿ ಫ್ರೆಂಡ್ಸ್, ಮತ್ತೆ ನಾನು ಮನೆಗೆ ಹೋದ್ಮೇಲೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಕಟಿಂಗ್ ಎಲ್ಲ ಮಾಡಿಸ್ಕೊಂಡು ಸ್ನಾನ ಮಾಡಿ ರೆಡಿ ಮಾಡಿ ಅಂಜಲಿ ಕಳ್ಸಿದ್ದಾಳೆ ಇವಾಗ ಪಾಪುನ. ಕಟಿಂಗ್ ಮಾಡುತ್ತಾ?
ಬುಲೆಟ್.
ಹ್ಮ್ ಬುಲೆಟ್ ಕಟಿಂಗಾ? ಹ್ಮ್ ಬುಲೆಟ್ ಕಟಿಂಗ್ ಮಾಡ್ತಾನೆ ಇವಾಗ. ಅಂಜಲಿ ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿ ಕಳ್ಸಿರೋದು ಇಲ್ಲಿ ಅಂಗಡಿಗೆ. ಸೊ ಅವ್ರು ಮನೆಯಲ್ಲೇ ಹೋಮ್ವರ್ಕ್ ಏನೋ ಬರೀತಾ ಇದ್ದಾರೆ, ಜಾಸ್ತಿ ಬರೆಯೋದಿದೆ ಓದ್ಕೊಳ್ಳೋದು ಅಂತೇಳಿ ಮನೇಲಿ ಚೇತು ಅಂಜಲಿ ಓದ್ಕೋತಾ ಇದ್ದಾರೆ. ಸೊ ಬನ್ನಿ ಫ್ರೆಂಡ್ಸ್, ಮತ್ತೆ ಮನೆಗೆ ಹೋದ್ಮೇಲೆ ಈ ಬ್ಲಾಗ್ಸ್ನ ಕಂಟಿನ್ಯೂ ಮಾಡೋಣ. ಬೆಳಿಗ್ಗೆನೆ ಅಂಗಡಿಯಲ್ಲಿ ಈ ರೀತಿಯಾಗಿ ಪೂಜೆನ ಮಾಡ್ಕೊಂಡಿದ್ದೆ. ಈ ನಡುವೆ ಬೆಳಿಗ್ಗೆನೆ ಸ್ನಾನ ಮಾಡ್ಕೊಂಡು ಬಂದ್ಬಿಡ್ತೀನಿ ನಾನು. ಬೆಳಿಗ್ಗೆ ಮನೆಯಲ್ಲೂ ಕೂಡ ದೀಪ ಹಚ್ಬಿಟ್ಟು ಬಂದು ಅಂಗಡಿಗೆ ಬಂದು ಈ ರೀತಿಯಾಗಿ ದೀಪನ ಹಚ್ಚಿದ್ದೀನಿ. ಮತ್ತು ನಾನು ಗ್ಲಾಸ್ಗೆ ಲಿಂ ನೀರು ಹಾಕಿ ಲಿಂಬೆಹಣ್ಣು ಇಟ್ಟಿರ್ತೀನಿ. ಫಸ್ಟ್ ಟೈಮ್ ಅಂಗಡಿಯಲ್ಲಿ ಈ ಥರ ಲಿಂಬೆಹಣ್ಣು ಮೇಲೆ ಬಂದಿರೋದು, ಇಲ್ಲಾಂದರೆ ಯಾವಾಗೂ ತಳಗಡೆನೇ ಕೂತಿರ್ತಾ ಇತ್ತು. ಈ ಥರ ಮೇ ಈ ಥರ ಲಿಂಬೆಹಣ್ಣು ಏನಾದರೂ ಮೇಲೆ ಬಂದರೆ ಸೊ ಇರೋ ದೃಷ್ಟಿ ಎಲ್ಲನೂ ಹೋಗಿರತ್ತೆ ಅಂಥೇಳಿ ಅರ್ಥ ಕೊಡತ್ತೆ. ಸೊ ನಾನು ಸುಮಾರು ಸರಿ ಟೇಸ್ಟ್ ಮಾಡಿದ್ದೀನಿ. ಸೊ ಅಂಗಡಿಯಲ್ಲಿ ಯಾವತ್ತೂ ಬರೋದೇ ಇಲ್ಲ ಲಿಂಬೆಹಣ್ಣು. ಇವಾಗ ಎರಡು ದಿವಸದಿಂದ ಮಾತ್ರನೇ ಈ ರೀತಿ ನೀರು ಹಾಕಿದ್ಮೇಲೆ ಲಿಂಬೆಹಣ್ಣು ಮೇಲೆ ಬಂದಿರೋದು. ಸೊ ತುಂಬಾ ದೃಷ್ಟಿಯಾಗಿರುತ್ತೆ. ಸೊ ಎಲ್ಲೂ ಮನೆಯಲ್ಲೂ ಅಷ್ಟೇ, ನೀವು ಒಂದು ಗಾಜಿನ ಗ್ಲಾಸಲ್ಲಿ ಫುಲ್ಲಾಗಿ ನೀರು ಹಾಕಿ ಅದರಲ್ಲಿ ಒಂದು ಲಿಂಬೆಹಣ್ಣು ಹಾಕಿದ್ರೆ ಸೊ ನಮ್ಮ ಮನೇಲಿ ಏನಾದರೂ ದೃಷ್ಟಿ ಆಗಿದ್ರು ಕೂಡ, ಅಂದರೆ ಎಲ್ಲರಿಗೂ ಕಾಣಿಸೋ ಥರ ಇಡಬೇಕು. ಯಾರಿಗೆ ದೃಷ್ಟಿ ಆದರೂ ಕೂಡ ಅದು ಮೇಲೆ ಬರುತ್ತೆ. ಅಂದರೆ ದೃಷ್ಟಿ ಹೊಟ್ಟೋಗಿದೆ ಅಂದರೆ ಮೇಲೆ ಬರುತ್ತೆ, ದೃಷ್ಟಿ ಇದೆ ಅಂತ ಹೇಳಿದ್ರೆ ಕೆಳಗಡೆನೆ ಕೂತ್ಕೊಳ್ಳುತ್ತೆ. ಸೊ ನೋಡಿ ಬೇಕಾದರೆ ಯೂಟ್ಯೂಬಲ್ಲಿ ಎಲ್ಲರೂ ಹೇಳ್ತಾರೆ. ಸುಮಾರು ಯೂಟ್ಯೂಬ್ ಚಾನಲಲ್ಲಿ ನಾನು ನೋಡಿದ್ದೀನಿ. ಸೊ ಈ ಥರ ಲಿಂಬೆಹಣ್ಣು ಮೇಲೆ ಬಂದ್ರೇ ದೃಷ್ಟಿ ಹೋಗಿರತ್ತೆ ಅಂತ ಹೇಳಿ ಅರ್ಥ ಕೊಡತ್ತೆ ಅಂತ. ಸೊ ಬನ್ನಿ ಫ್ರೆಂಡ್ಸ್, ಮತ್ತೆ ನಾನು ಇವಾಗ ನಮ್ಮ ಅಂಗಡಿಯಲ್ಲಿ ಪೂಜೆ ಮಾಡಿಬಿಟ್ಟು ಬಂದು ಮನೆಗೆ, ಇವತ್ತು ಭಾನುವಾರ ಪಾಪು ಬರ್ತಡೇ ಇರೋದ್ರಿಂದ ಮನೆಗೆ ಬೇಗ ಬಂದು ಅವನಿಗೆ ಸ್ವಲ್ಪ ಬಟ್ಟೆನ ಇಸ್ಕೊಂಡು, ಹಾಗೆ ದಂಟು ಸೊಪ್ಪಿನ ಆನ್ಲೈನಲ್ಲಿ ಬೀಜ ತರಿಸಿದ್ದೆ. ಇವತ್ತು ಹೇಗೋ ಮಳೆ ಬಿದ್ದಿತ್ತಲ್ವ, ಹಾಗಾಗಿ ಕರಿಬೇವು ಗಿಡ ಗಿಡ ಕೂಡ ಬಂದಿರಲಿಲ್ಲ ಆ ಪಾಟಲ್ಲಿ. ಅದಕ್ಕೋಸ್ಕರ ಕರಿಬೇವು ಗಿಡದ ಪಾಟಲ್ಲೇ ಸುತ್ತಲೂ ಹಾಕಿದ್ದೀನಿ. ಸೊ ಅದೇನಾನ ದಂಟು ಸೊಪ್ಪು ಏನಾನ ಬಂದರೆ ನಿಮ್ಮ ಒಟ್ಟಿಗೆ ತೋರಿಸ್ತೀನಿ. ಸೊ ನೋಡೋಣ, ಇವಾಗ ಮಳೆ ಬಿದ್ದಿದೆಯಲ್ಲ, ಈ ಥರ ತಂಪಿದ್ದಾಗ ನಾವು ಬೀಜಗಳನ್ನ ಹಾಕಬೇಕು, ಹಾಗಾಗಿ ಹಾಕಿದ್ದೀನಿ. ಮತ್ತು ಪಾಪುಗೆ ಇವಾಗ ಬರ್ತಡೇಗೆ ಅಂತೇಳಿ ಫಸ್ಟು ಬಟ್ಟೆನೇ ತೊಗೊಂಬಂದ್ವಿ. ಬರ್ತಾನೆ, ನಾನು ಯಾಕಂದರೆ ಪೂಜೆ ಮಾಡಿಬಿಟ್ಟು ಹೋಗ್ಬಿಟ್ಟಿದ್ದೆ ಫಸ್ಟೇ. ಮನೆಯಲ್ಲಿ ಬೆಳಿಗ್ಗೆ ಕೂಡ ಪೂಜೆ ಮಾಡಿದ್ದೆ. ಅಂದರೆ ಬೆಳಿಗ್ಗೆ ಹೂವು ಇರಲಿಲ್ಲ, ಹಂಗೆ ದೀಪ ಹಚ್ಚಿ ಊದ್ಬತ್ತಿ ಹಚ್ಚಿ ಹೋಗಿದ್ದೆ ನಾನು. ಒಣಗಿರೋ ಹೂವು ಹಾಕಿ ಪೂಜೆ ಮಾಡಬಾರ್ದು, ಅದಕ್ಕೋಸ್ಕರ. ಮತ್ತು ಇವಾಗ ಸಂಜೆ ಅಂಗಡಿಯಿಂದ ಹೂವನ್ನ ತಗೊಂಬಂದು ಪೂಜೆ ಮಾಡಿದ್ದೀನಿ. ಆಮೇಲೆ ತೋರಿಸ್ತೀನಿ ನಾನು. ಫಸ್ಟ್ ಪಾಪುಗೆ ನಾನು ಜೀನ್ಸ್ ಪ್ಯಾಂಟು, ಒಂದು ಕೋಟ್ ಥರ ಅಂತ ಟೀ ಶರ್ಟು, ಮತ್ತು ಇನ್ನೊಂದು ಆರೆಂಜ್ ಕಲರ್ ಕ್ಯಾಪ್ ಇರೋವಂಥ ಟೀ ಶರ್ಟು, ಸೊ ಇಷ್ಟನ್ನು ಇಸ್ಕೊಂಡಿದ್ದು. ಸೊ ಅವನಿಗೂ ಕೂಡ ಇಷ್ಟ ಆಯಿತು. ಅವನಿಗೆ ಜೀನ್ಸ್ ಪ್ಯಾಂಟು ಅಂದರೆ ತುಂಬಾ ಇಷ್ಟ, ಯಾವಾಗೂ ಪ್ಯಾಂಟ್ ಪ್ಯಾಂಟ್ ಅಂತ ಇರ್ತಾನೆ, ಅದಕ್ಕೋಸ್ಕರ ಜೀನ್ಸ್ ಪ್ಯಾಂಟ್ನ ತಂದಿದ್ದು. ಸೊ ಅಮ್ಮನ ಕೂಡ ತಂದು ಇವಾಗ ತೋರಿಸ್ತಾ ಇದ್ದೀನಿ, ಚೆನ್ನಾಗಿದೆ ಅಂತ ಹೇಳಿದ್ರು. ಇವಾಗ ಚಿಕ್ಕ ಚಿಕ್ಕ ಮಕ್ಕಳಿಗೆ ಅವ್ರಿಗೆ ಇಷ್ಟಪಡೋವಂಥ ಬಟ್ಟೆನೇ ಕೊಡಿಸ್ಬೇಕು, ನಮ್ಮ ಇಷ್ಟ ತಕ್ಕಂಗೆ ತಗೊಳ್ಳಲ್ಲ ಮಕ್ಕಳು. ಬೇಕಾದರೆ ನೀವು ನೋಡಿ, ಇವಾಗ ನನ್ನ ಮಗನಿಗೆ ಜಾಸ್ತಿ ಪ್ಯಾಂಟ್ ಜೀನ್ಸ್ ಪ್ಯಾಂಟ್ ಅಂದರೆ ಸಖತ್ ಇಷ್ಟ, ಹಾಗಾಗಿ ಜೀನ್ಸ್ ಪ್ಯಾಂಟೇ ತೊಗೊಂಬಂದ್ವಿ. ಇನ್ನು ಬಂದು ನಾನು ಅಂದರೆ ಬಟ್ಟೆ ತರೋಕೆ ಮುಂಚೆನೇ ನಾನು ನೋಡಿ ಸಂಜೆ ಆರು ಗಂಟೆಗೆಲ್ಲನೂ ಈ ರೀತಿ ಪೂಜೆ ಮಾಡಿದ್ದೀನಿ, ಪಾಪು ಬರ್ತಡೇ ಅಂಥೇಳಿ. ಸೊ ಯಾವಾಗೂ ನಾನು ಸ್ಪೆಷಲಾಗಿಯೇ ಈ ರೀತಿ ಪೂಜೆನ ಮಾಡ್ತೀನಿ. ಸೊ ಹಣ್ಣು ಒಂದು ಮಾವಿನ ಹಣ್ಣು ಕೂಡ ಇತ್ತು, ಅದನ್ನು ನೈವೇದ್ಯಕ್ಕೆ ಇಟ್ಟು ಮತ್ತು ಮತ್ತು ಇದು ಬಾಳೆಹಣ್ಣು ಎಲ್ಲನೂ ನೈವೇದ್ಯಕ್ಕಿಟ್ಟು ನೀಟಾಗಿ ಹೂವು ಇವತ್ತು ಮಲ್ಲಿಗೆ ಹೂವು ದಿಂಡು ಮತ್ತು ಕನಕಾಂಬರ ದಿಂಡು ನಾನು ಸ್ವಲ್ಪ ಮುಡ್ಕೊಂಡು ಕನಕಾಂಬರ, ಇನ್ನೊಂದು ಸ್ವಲ್ಪ ನಾನು ಲಕ್ಷ್ಮಿ ಫೋಟೋಗೆ ಹಾಕಿದ್ದೀನಿ. ಸೊ ಈ ರೀತಿಯಾಗಿ ಮನೆಯಲ್ಲಿ ಪೂಜೆ ಮಾಡಿಕೊಂಡೆ. ಸೊ ಬನ್ನಿ, ಮತ್ತೆ ಇವಾಗ ಅಡುಗೆಗಳು ಕೂಡ ಮಾಡ್ಕೋಬೇಕು ನಾನು, ಇನ್ನು ತುಂಬ ಕೆಲಸ ಇದೆ. ಮನೆಗೆ ಅವಾಗೆ ಬಂದ್ವಿ ಫ್ರೆಂಡ್ಸ್. ಬಂದು ಕೇಕ್ ತಗೊಂಡು ಇವಾಗಷ್ಟೇ ಮನೆ ಒಳಗಡೆ ಅವಾಗೆ ಬಂದು ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗಿದ್ದೆ. ಮತ್ತೆ ಇವಾಗ ಕೇಕ್ನ ತಗೊಂಡು ಇವಾಗ ಬಂದ್ವಿ, ಮತ್ತೆ ಅಡುಗೆ ಮಾಡ್ಕೋಬೇಕು. ಸೊ ಬನ್ನಿ, ನಾನು ಒಂದು ಚಿಕ್ಕದಾಗಿರುವಂತಹ ಐಸ್ ಕೇಕ್ನ ತಗೊಬಂದಿದ್ದೀನಿ. ನೋಡಿ, ಇದೆ ಕೇಕು. ಸೊ ಇದು ಕೇಕ್ನ ನಾನು ಆಮೇಲೆ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಇವಾಗ ಓಪನ್ ಮಾಡಿದ್ರೆ ಎಲ್ಲ ಐಸ್ ಕೇಕ್ ಇದಾಗ್ಬಿಡತ್ತೆ. ಆಮೇಲೆ ಇನ್ನೂ ಲೇಟಾಗಿ ಕಟ್ ಮಾಡೋದಲ್ವ, ಅದಕ್ಕೋಸ್ಕರ ಆಮೇಲೆ ಹಂಗೆ ತೋರಿಸ್ತೀನಿ. ಇವಾಗ ಹೋಗಿ ಚಿಕನು ಮತ್ತು ಕೇಕ್ ಎಲ್ಲಾನು ತಗೊಂಬಂದ್ವಿ. ಸೊ ಬರ್ತಡೇ ಇಲ್ಲಿ ಏನಾದರೂ ಒಂದು ವಿಶೇಷ ಇದೆ ಅಂತ ಹೇಳಿದ್ರೆ, ಸೊ ಫಸ್ಟು ಊಟಕ್ಕೆ ತುಂಬಾ ಮಹತ್ವನ ಕೊಡ್ತೀವಲ್ವ, ಸೊ ಹಾಗಾಗಿ ಊಟ ತುಂಬಾ ಚೆನ್ನಾಗಿರ್ಬೇಕು. ಸೊ ನಾನಿವತ್ತು ಮೊಸರು ರಾಯ್ತ ಮತ್ತು ಬಿರಿಯಾನಿ ಹಾಗೆ ಲಿವರ್ ಫ್ರೈ ಚಪಾತಿನ ಮಾಡ್ಕೊತಾ ಇದ್ದೀವಿ. ಸೊ ಬನ್ನಿ, ಇವಾಗ ಅಡುಗೆನ ಬೇಗ ಬೇಗನೆ ಅಡುಗೆನ ಮಾಡಿಕೊಂಡು ಮತ್ತೆ ಆಮೇಲೆ ವ್ಲಾಗ್ಸ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಲಿವರ್ ಫ್ರೈ ಹಾಗೆ ಚಪಾತಿ ಮಾಡ್ತೀನಿ. ಇವಾಗ ಬಿರಿಯಾನಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಪ್ರೇಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇಲ್ಲಿ ಚೇತನ್ ನಾನು ಬಂದು ಮಾತಾಡ್ತಾ ಇದ್ರೆ ಮಾತಾಡ್ತಾನೆ. ನಾನು ಕಾಣಿಸಿದ್ರೆ ಅವ್ನು ಕಾಣಿಸಲ್ಲ ನೋಡಿ, ಅವ್ನು ಕಾಣಿಸ್ತಾನೆ, ನಾನು ಕಾಣಿಸ್ತಾ ಇಲ್ಲ, ಅಷ್ಟು ಹೈಟ್ ಇದ್ದಾನೆ ಅವನು. ಸೊ ಬನ್ನಿ ಫ್ರೆಂಡ್ಸ್, ಫಸ್ಟು ಒಂದೊಂದೇ ಕೆಲಸನ ಬೇಗ ಬೇಗನೆ ಮುಗಿಸ್ಕೊಂಡ್ಬಿಡೋಣ. ನೋಡಿ, ಚಿಕನ್ ತಗೊಂಬಂದು ಲಿವರ್ ಕೂಡ ಇದೆ. ಫಸ್ಟು ಲಿವರ್ ಫ್ರೈ ಅಂದರೆ ಫಸ್ಟ್ ನಾನು ಬಿರಿಯಾನಿ ಮಾಡ್ಕೊತಾ ಇದ್ದೀನಿ, ಅದ್ರ ಸಪ್ರೇಟ್ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ ನೋಡಿ. ಇನ್ನು ಪಾಪು ಬಂದು ಅಣ್ಣನ ಮನೆಗೆ ಹೋಗಿದ್ದಾನೆ. ಸೊ ಅವ್ನು ಬಂದಮೇಲೆ ಅವ್ನ ಕೈಲಿ ಕೇಕ್ನ ಕಟ್ ಮಾಡ್ಸೋಣ. ಪೂಜೆ ಅವಾಗೆ ಮಾಡಿದ್ದೀನಿ, ಬೆಳಿಗ್ಗೆ ಕೂಡ ಪೂಜೆ ಮಾಡಿ ಹೋಗಿದ್ದೆ, ಬೆಳಿಗ್ಗೆನೆ ಸ್ನಾನ ಮಾಡಿ ಪೂಜೆ ಮುಗಿಸಿದ್ದೆ. ಮತ್ತೆ ಇವಾಗ ಬಂದು ಕೈಗೆ ಮುಖ ತೊಳ್ಕೊಂಡು ಪೂಜೆ ದೀಪನ ಹಚ್ಚಿ ಪೂಜೆ ಮಾಡಿದ್ದೀನಿ. ಸೊ ಬನ್ನಿ, ಇವಾಗ ಅಡುಗೆ ಮಾಡಿ ಫಾಸ್ಟಾಗಿ ಕೆಲಸನ ಮುಗಿಸ್ಬಿಡೋಣ. ಬಿರಿಯಾನಿ ಕೂಡ ರೆಡಿ ಆಯಿತು, ಹಾಗೆ ಇಲ್ಲಿ ಲಿವರ್ ಫ್ರೈ ಕೂಡ ರೆಡಿ ಆಯಿತು, ತೋರಿಸ್ತೀನಿ. ಬಿಸಿ ಬಿಸಿ ಓಕೆನಾ? ನೋಡಿ, ಆಯ್ತು. ಇವಾಗ ಚಪಾತಿ ಮಾಡ್ಕೊಂಡ್ಬಿಟ್ರೆ ಆಯ್ತು. ಚಪಾತಿ ಒಂದು ಮಾಡ್ಕೊಂಡು ಊಟ ಮಾಡೋದು. ಇನ್ನು ಕೇಕ್ ಕೂಡ ಕಟ್ ಮಾಡ್ಸಿಲ್ಲ, ಇವಾಗ ಕೇಕ್ ಕೂಡ ಕಟ್ ಮಾಡಿಸ್ಬೇಕು. ಓಕೆ ಓಕೆ ಫ್ರೆಂಡ್ಸ್, ಓಕೆ ಇಷ್ಟ ಆಯ್ತು. ಇವಾಗ ಬನ್ನಿ, ಬೇಗ ಬೇಗನೆ ಎಲ್ಲ ಚಪಾತಿ ಮಾಡ್ಕೊಂಡು ಆಮೇಲೆ ಪಾಪು ಕೇಕ್ ಕಟ್ ಮಾಡಿಸ್ಬಿಡೋಣ. ಇವಾಗ ಚಪಾತಿ ಮಾಡ್ತಾ ಇದ್ದೀನಿ. ಸೊ ಆಲ್ಮೋಸ್ಟ್ ಎಲ್ಲ ಚಪಾತಿನೂ ಮಾಡಾಗಿದೆ ನಾನು. ಇವಾಗ ನಾನು ಲಾಸ್ಟ್ ನನಗೆ ಪರೋಟ ಮಾಡೋದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ನಾನು ಪರೋಟ ಮಾಡೋದಕ್ಕೆ ಏನೇನೋ ಸರ್ಕಸ್ಗಳು ಮಾಡ್ತಾ ಇದ್ದೀನಿ. ಸೊ ನಾನು ಕೂಡ ಯೂಟ್ಯೂಬಲ್ಲಿ ನೋಡಿದೆ, ನಾನು ಗೋ ನನಗೇನೆಂದರೆ ಹೆಲ್ದಿಯಾಗಿರಬೇಕು, ಸೊ ಆಟ ಅಲ್ಲಿ ಮಾಡಬೇಕು ಅಂತ ಹೇಳಿ, ಮೈದಾಲ್ಲಿ ಮಾಡೋದು ಬೇಡ ಅಂತೇಳಿ ಇವತ್ತು ಗೋಧಿ ಹಿಟ್ಟು ಚಪಾತಿ ಹಿಟ್ಟು ಐತಲ್ವ, ಅದರಲ್ಲೇ ಮಾಡಿ ಟ್ರೈ ಮಾಡೋಣ ಅಂಥೇಳಿ ಸೊ ಮಾಡ್ತಾಯಿದ್ದೀನಿ. ಹೆಂಗೋ ಬಂತು ಎರಡು, ನಾನು ತೋರಿಸ್ಲಿಲ್ಲ, ಯಾಕಂದರೆ ಕರೆಂಟು ಪೂರ್ತಿಯಾಗಿ ಹೋಗ್ಬಿಟ್ಟಿತ್ತು. ಕರೆಂಟ್ ಹೋಗೋದು ಬರೋದು, ಆನ್ ಆಫ್ ಆನ್ ಆಫ್ ಆಗ್ತಾಯಿತ್ತು. ಸೊ ನೋಡಿ, ನಾನು ಬರ್ತಡೇ ಕೇಕ್ದು ಕೂಡ ಸರಿಯಾಗಿ ಲಾಸ್ಟಲ್ಲಿ ತೋರಿಸಿಲ್ಲ. ಮತ್ತು ಪಾಪುದು ಲಾಸ್ಟಲ್ಲಿ ನಾನು ಅವ್ನು ಚಿಕ್ಕವನು ಹುಟ್ಟಿದಾಗಿಂದ ಅವ್ನ ಫೋಟೋಗಳು ಹೇಗಿತ್ತು, ಸೊ ಅದನ್ನೆಲ್ಲನೂ ವಿಡಿಯೋ ಕೊನೆಯಲ್ಲಿ ತೋರಿಸಿರ್ತೀನಿ, ಅದನ್ನು ನೋಡಿ.
ಪರೋಟಾನ ಚೆನ್ನಾಗಿ ಚಪಾತಿ ರೀತಿ ದೊಡ್ಡದಾಗಿ ಲಟ್ಟಿಸ್ಕೊಂಡಿದ್ದೀನಿ. ಮತ್ತು ಅದ್ರ ಮೇಲೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿ ಪೂರ್ತಿಯಾಗಿ ಸವರ್ಕೋಬೇಕು. ಆಮೇಲೆ ಸಣ್ಣ ಸಣ್ಣ ನೂಡಲ್ಸ್ ಥರ ಕಟ್ ಮಾಡ್ಕೋಬೇಕು. ಪೂರ್ತಿಯಾಗಿ ಸಣ್ಣ ಸಣ್ಣ ಲೇಯರ್ ಲೇಯರಾಗಿ ಕಟ್ ಮಾಡಿಕೊಂಡು ಒಂದತ್ರ ಫೋಲ್ಡ್ ಮಾಡಿ ನಿಧಾನಕ್ಕೆ ರೌಂಡಾಗಿ ನಾವು ಕಟ್ಕೊಂಡ್ಬಿಟ್ಟು ನಿಧಾನಕ್ಕೆ ತ ಲಟ್ಟಿಸ್ಕೊಂಡ್ಬಿಟ್ರೆ ಪರೋಟ ಆಗಿಬಿಡತ್ತೆ. ಸೊ ನಾನು ತೋರಿಸ್ತೀನಿ ಇಷ್ಟರಲ್ಲೇ ಯಾವಾಗನ, ಆದರೆ ಕಲಿ ಕಲ್ತ್ಕೋತಾ ಇದ್ದೀನಿ. ಸೊ ನನಗೆ ಗೊತ್ತಿಲ್ಲ ಅಂದರೆ ನಿಮ್ಗೆ ಹೇಗೆ ಹೇಳ್ಕೊಡೋದಲ್ವ? ಸೊ ಹಾಗಾಗಿ ನಾನು ವಿಡಿಯೋಲಿ ತೋರಿಸ್ಲಿಲ್ಲ ಅಷ್ಟೇ. ಬಟ್ ಹಾಗೂ ಬಂತು, ನನಗೆ ಲೇಟ್ ಆಗೋಗಿತ್ತು, ಆ ಊಟಕ್ಕೆಲ್ಲ ಲೇಟ್ ಆಗಿಬಿಡತ್ತೆ ಅಂಥೇಳಿ. ಸೊ ಅದೆಲ್ಲ ಏನು ತೋರ್ಸೋಕ್ಕೆ ಹೋಗಲಿಲ್ಲ ನಾನು ಪರೋಟ ಮಾಡಿರೋದು. ಬಿರಿಯಾನಿ ಕೂಡ ಮಾಡಿದ್ದೀನಿ. ಬಿರಿಯಾನಿ ವಿಡಿಯೋ ನಾನು ನಾಳೆ ಅಪ್ಲೋಡ್ ಮಾಡ್ತೀನಿ. ಯಾಕೆಂದರೆ ನಾಳೆ ಇವತ್ತು ಸೋಮವಾರ ಇರೋದ್ರಿಂದ ನಾನು ನಾನ್ ವೆಜ್ ಐಟಮ್ ಏನೂ ತೋರಿಸೋದಿಲ್ಲ. ಹಾಗಾಗಿ ನಾಳೆ ಮಂಗಳವಾರ ನಾನು ಆ ವಿಡಿಯೋನ ಶೇರ್ ಮಾಡ್ಕೊತೀನಿ. ಮತ್ತು ಇವಾಗ ನೋಡಿ, ಅರ್ಧ ಕೆ ಜಿ ನಾನು ವೆನಿಲಾ ಕೇಕ್ನ ತೊಗೊಂಬಂದಿದ್ದೆ, ಐಸ್ ಕೇಕು. ಸೊ ಪಾಪುಗೆ ನಾನು ಕಟ್ ಮಾಡಿಸ್ತೀನಿ ಅಂದರೆ ಬೇಡ, ನಾನೇ ಕಟ್ ಮಾಡಬೇಕು ಅಂತೇಳಿ ಹಠ ಮಾಡಿ ಅವನೇ ಕಟ್ ಮಾಡ್ತಾನೆ. ಅಂದರೆ ಪೂರ್ತಿಯಾಗಿ ಕಟ್ ಮಾಡೋಕ್ಕೆ ಟ್ರೈ ಮಾಡ್ತಾನೆ, ಇನ್ನು ವೇಸ್ಟ್ ಮಾಡ್ತಾನೆ ಅಂಥೇಳಿ ನಾನೇ ಕೈ ಹಿಡಿದು ಈ ರೀತಿಯಾಗಿ ಸಿಂಪಲ್ಲಾಗಿ ಕೇಕ್ನ ಕಟ್ ಮಾಡಿಸಿದ್ದೀನಿ. ಇನ್ನು ನಾನು ಬರ್ತಡೇ ತುಂಬಾ ಸಿಂಪಲಾಗಿ ಮಾಡ್ಕೊತೀನಿ, ಜಾಸ್ತಿ ಗ್ರ್ಯಾಂಡೆಲ್ಲ ನಾನು ತುಂಬ ನಮ್ಮ ಎರಡು ಮಕ್ಕಳದು ದೊಡ್ಡವ್ರದ್ದು ಫಸ್ಟೆಲ್ಲ ತುಂಬ ಖರ್ಚು ಮಾಡಿ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೆ. ಸೊ ಅಷ್ಟೊಂದೆಲ್ಲ ಯಾಕೆ ಅಂಥೇಳಿ ನಮ್ಮ ಅಣ್ಣ ಮತ್ತು ಅಣ್ಣನ ಮಕ್ಕಳು ನಾವು ಇಷ್ಟೇ ಸೇರಿಕೊಂಡು ಈ ರೀತಿ ಸಿಂಪಲಾಗಿ ಮನೆಯಲ್ಲಿ ಬಿರಿಯಾನಿ ಮಾಡಿಕೊಂಡು ಚಿಕ್ಕದಾಗಿ ಕೇಕ್ ಕಟ್ ಮಾಡಿ ತಿಂದ್ವಿ ಅಷ್ಟೇ ಫ್ರೆಂಡ್ಸ್ ಇವತ್ತು. ಮತ್ತು ನೋಡಿ ಪಾಪುದು ಫೋಟೋಗಳು ಯಾವಾಗೋ ಐದು ವರ್ಷ ಹಿಂದೆ ನನ್ನ ಮಗ ಈ ಥರ ಇದ್ದ, ತುಂಬಾ ದಪ್ಪ, ಹುಟ್ಟಿದಾಗ ನಾಲ್ಕು ಕೆ ಜಿ ಇದ್ದ ಅವನು. ಸೊ ಅವನದು ಫುಲ್ ಫೋಟೋಗಳನ್ನ ನನಗೆ ಸಿಕ್ತು, ನನಗೆ ಸಿಕ್ಕಿರಲಿಲ್ಲ ಈ ದಿವಸ, ಅದಕ್ಕೋಸ್ಕರ ವಿಡಿಯೋ ಕೊನೆಯಲ್ಲಿ ಆ್ಯಡ್ ಮಾಡಿರ್ತೀನಿ. ಸೊ ಹೇಗಿದೆ ಇವತ್ತಿನ ವಿಡಿಯೋ ಅಂಥೇಳಿ ತಪ್ಪದಿರೆ ಕಮೆಂಟ್ ಮಾಡಿ. ಒಂದು ಸಿಂಪಲ್ ಆಗಿರೋವಂಥ ಡೈಲಿ ರುಟೀನ್ನ ಸೊ ನಿಮ್ಮೆಲ್ಲರಿಗೋಸ್ಕರನೂ ಶೇರ್ ಮಾಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಯ್ತಾ ಇಲ್ವಾ ಅಂಥೇಳಿ ತಪ್ಪದಿರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತೇನು ರೆಸಿಪಿ ಏನೂ ಶೇರ್ ಮಾಡಿಲ್ಲ ನಾನು, ಮತ್ತು ನಾಳೆ ವಿಡಿಯೋಲ್ಲಿ ನಾನು ಬೇರೆ ಬಿರಿಯಾನಿ ವಿಡಿಯೋನ ಶೇರ್ ಮಾಡ್ತೀನಿ. ಸೊ ಎಲ್ಲ ಡೈಲಿ ಬ್ಲಾಗ್ಸ್ ನೋಡಿ, ಮತ್ತು ರಂಗೋಲಿ ಎಲ್ಲನೂ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಮತ್ತು ನನ್ನ ಮಗನ ಫೋಟೋಗಳೆಲ್ಲ ಹೆಂಗಿದೆ ಅಂತೇಳಿ ತೋರಿಸಿ, ಅವ್ನು ಚಿಕ್ಕವನಿದ್ದಾಗಿಂದ ಮತ್ತು ಇವಾಗವರೆಗೂ ಹೇಗಿದ್ದಾನೆ ಅಂತೇಳಿ ಈ ಬ್ಲಾಗಲ್ಲಿ ತೋರಿಸಿದ್ದೀನಿ ಅಷ್ಟೇ. ಸೊ ಓಕೆನಾ, ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸಿ ಮತ್ತೆ ನಾಳೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.